ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ತೋಟದಲ್ಲಿ ಸ್ವಲ್ಪ ನಾವು ಬಿಡುವು ಮಾಡ್ಕೊಂಡು ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀವಿ. ತೋಟದಲ್ಲಿ ಕೆಲಸದ ಮೇಲೆ ಅಂತ ಹೇಳಿದ್ರೆ ಅದು ಕೂಡ ತೋಟಕ್ಕೆ ಬೇಕಾದಂತಹ ಸಸಿಗಳು ಮತ್ತು ಗಿಡಗಳನ್ನ ತರಲಿಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ನರ್ಸರಿಗೆ ಹೋಗ್ತಾ ಇದ್ದೀನಿ. ನಾನು ಯಾವ ನರ್ಸರಿಗೆ ಹೋಗ್ತಾ ಇದ್ದೀನಿ ಮತ್ತು ಎಂದ ಏನು ಗಿಡಗಳನ್ನ ತರ್ತೀನಿ, ಈ ನರ್ಸರಿಲಿ ಏನು ವಿಷಯ ನಮಗೆ ಪ ರೈತರಿಗೆ ಪ್ರಯೋಜನ ಆಗೋ ಥರ ಇಟ್ಟಿದ್ದಾರೆ ಅಂತ ಹೇಳಿ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ ಸ್ನೇಹಿತರೆ, ಹೊರಟು ಹೋಗ್ತಾ ಇದ್ದೀವಿ ಆನ್ the way. ಮತ್ತು ಸ್ನೇಹಿತರೆ, ನರ್ಸರಿ ಏನು ನಮಗೇನು ತುಂಬ ಹತ್ರ ಏನಿಲ್ಲ, ಸುಮಾರು ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಅಂದರೆ ನರ್ಸರಿಗಳಿದೆ, ನನಗೆ ಬೇಕಾದಂಥ ನರ್ಸರಿಗಳು, ನನಗೆ ಬೇಕಾದಂಥ ಸಸಿಗಳು ನನಗೆ ಎಲ್ಲಿ ಕಂಫರ್ಟಬಲ್ ಆಗಿ ಸಿಗುತ್ತೆ ಆ ನರ್ಸರಿಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಈ ನರ್ಸರಿದು ಉದ್ದೇಶನೂ ಕೂಡ ತುಂಬ ಚೆನ್ನಾಗಿದೆ ಅಂತಲೂ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ, ಯಾವ್ಯಾವ ಥರ ಸಸಿಗಳಿದೆ, ಸಸಿಗಳು ಏನು ಪ್ರಯೋಜನಗಳು, ಯಾಕೆ ಈ ಸಸಿಗಳನ್ನ ಅವರು ನರ್ಸರಿಲಿ ಬೆಳೆಸಿ ಮಾರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ನಾನು ಇಲ್ಲಿ ಮುಖಾಂತರ ತಿಳಿಸ್ಕೊಡ್ತೀನಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನಾನು ಸ್ವಲ್ಪ ಆದಷ್ಟು ಕಾಡು ಜಾತಿ ಮರಗಳನ್ನ ಹಾಕೋಣ ಅಂತ ಎಲ್ಲರೂ ಹಾಕಿದ್ದೀವಿ. ತುಂಬ ಥರದ ಸಿಲ್ವರ್, ಸಾವಿರಾರು ಸಿಲ್ವರ್ಗಳು, ಟೀಕು, ಬೇರೆ ಥರದ್ದೆಲ್ಲ ಮಾಡಿದ್ದೀವಿ. ಸ್ವಲ್ಪ ಕಾಡು ಜಾತಿ ಮರಗಳನ್ನ ನಾನು ಈ ಸರಿ ನಾಟಿ ಮಾಡೋಣ ಅಂತ ಹೇಳಿ ಪ್ಲ್ಯಾನಿಂಗು. ಈ ಸರಿ ಆಗಲಿಲ್ಲ ಅಂದರೂ ತೊಗೊಂಡು ಬಂದು ಇಟ್ಕೊಂಡು ನೆಕ್ಸ್ಟ್ ಮಳೆಗಾಲಕ್ಕಾದರೂ ಹಾಕೋಣ ಅಂತ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ತೋರಿಸ್ತೀನಿ ಯಾವ್ಯಾವ ಥರ ಇದೆ ಅಲ್ಲಿ ಅಂತ ಹೇಳಿ. ನಾವು ಮರಗಳನ್ನ ಯಾಕೆ ನೆಡಬೇಕು ಅಂದರೆ ಸ್ನೇಹಿತರೆ, ನಾವು ರೈತರಾದರೂ ಬರೀ ನಾವು ಬೆಳೆಗಳನ್ನೇ ಆಗಲಿ ಅಥವಾ ತರಕಾರಿ, ಹಣ್ಣು, ನಮಗೆ ಬೇಕಾದಂಥ ಕಮರ್ಷಿಯಲ್ ಕ್ರಾಪ್ಗಳನ್ನೇ ಮಾಡೋದ್ರ ಜೊತೆಗೆ ಮರಗಳನ್ನೂ ಸ್ವಲ್ಪ ನೆಡಬೇಕು ಜಾಗಗಳಲ್ಲಿ. ಪರಿಸರಕ್ಕೆ ನಮ್ಮದು ಆದ ಸ್ವಲ್ಪ ಕೊಡುಗೆಗಳನ್ನ ಕೊಡಬೇಕಾಗೋ ಸ್ನೇಹಿತರೆ. ಎಲ್ಲಾನು ನಾವು ಕಮರ್ಷಿಯಲ್ ಆಗೇ ನೋಡೋದು ನೋಡೋಕೆ ಹೋಗ್ಬಾರ್ದು. ಈಗ ವೇಸ್ಟ್ ಜಾಗಗಳು ಹೊಲ ಬದಿಗಳಲ್ಲಾಗ್ಬೋದು, ಮತ್ತು ಒಂದೊಂದು ಕಲ್ಜರಿಗಳಿರುತ್ತೆ, ಯಾವುದೇ ರೀತಿ ಬೆಳೆಗಳು ತುಂಬ ಚೆನ್ನಾಗಿ ಬರೋದಿಲ್ಲ ಅಂಥ ಜಾಗಗಳಲ್ಲಿ ಮರಗಳನ್ನ ನೆಡೋದ್ರಿಂದ ನಿಮಗೆ ಯಾವ್ದಾದ್ರು ಒಂದು ಟೈಮಲ್ಲಿ ಅದು ಕೂಡ ಉಪಯೋಗನೇ ಆಗುತ್ತೆ. ಅಂದರೆ ಸಡನ್ನಾಗಿ ಸಿಗೋದಿಲ್ಲ. ಮರಗಳ ಕೃಷಿ ಏನು ಅಂದರೆ ಯಾವುದೇ ಒಂದು ಮರ ನೆಟ್ಟರು ಒಂದು ಹದಿನೈದು ಇಪ್ಪತ್ತು ವರ್ಷ ಕಾಯಬೇಕು. ಆದರೆ ಅದಕ್ಕೆ ನೀವು ಯಾವಾಗಲೂ ಅದನ್ನೇನು ನೀವು ಪೋಷಣೆ ಮಾಡಬೇಕಾಗಿಲ್ಲ, ಅಥವಾ ಅದನ್ನು ಯಾವಾಗಲೂ ನೀವು ಮೇಂಟೈನ್ ಮಾಡಬೇಕಾಗಿರಲ್ಲ. ಒಂದು ಎರಡು ವರ್ಷ ಹಾಕಿ ಒಂದು ಸ್ವಲ್ಪ ಅದು ಕೂರೋ ತನಕ ಬಿಟ್ಟರೆ ನೆಕ್ಸ್ಟ್ ನಿಮ್ಮನ್ನು ಅದೇ ನೋಡುತ್ತೆ, ನೆರಳು ಸಿಗುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ. ಅದ್ರ ಜೊತೆಗೆ ಕೆಲವೊಂದೊಂದು ನೀವು ಹಣ್ಣಿನ ಮರಗಳು ಹಲ್ಸು ಹಾಕ್ಬೋದು, ನೇರಳೆ ಹಾಕ್ಬೋದು, ಇಂಥ ಮರಗಳೆಲ್ಲ ಹಾಕಿದರೆ ಹಣ್ಣು ಸಿಗುತ್ತೆ. ಅದು ಅದ್ರ ಜೊತೆಗೆ ಒಂದು ಅದಕ್ಕೂ ಒಂದು ಸೂಕ್ತವಾದ ವಯಸ್ಸಾದಮೇಲೆ ಅದರಿಂದ ನಿಮಗೂ ಕೂಡ ಉಪಯೋಗಗಳು ಕೂಡ ಆಗುತ್ತೆ. ಆದರೆ ಏನು ನಾವು ಇವತ್ತು ರೈತರುಗಳು ಯಾವ ಥರ ಯೋಚನೆ ಮಾಡ್ತಾ ಇದ್ದೀವಿ ಅಂದರೆ, ಸಡನ್ ರೈತರಾಗಲಿ ಯಾರೇ ಆಗಲಿ ನಮಗೆ ಸಡನ್ನಾಗಿ ಬೆನಿಫಿಟ್ ರಿಟರ್ನ್ಸ್ ಬರಬೇಕು, ಆರು ತಿಂಗಳಿಗೆ, ಮೂರು ತಿಂಗಳಿಗೆ ಅಥವಾ ವರ್ಷಕ್ಕೆ ಬಂದ್ಬಿಡಬೇಕು ಅಂಥ ಕ್ರಾಪ್ನೇ ನಾವು ಬೆಳೀತಾ ಇರ್ತೀವಿ. ಅಥವಾ ಅದಷ್ಟೇ ಅಲ್ಲ, ರೈತರಾದ್ಮೇಲೆ ಸ್ವಲ್ಪ ಈಗ ಎಷ್ಟೋ ಲಕ್ಷಾಂತರ ಜನ ರೈತರಿದ್ದೀವಿ, ಒಂದು ಹತ್ತತ್ತು ಮರಗಳನ್ನ ಹತ್ತತ್ತು ಗಿಡಗಳನ್ನ ನೆಟ್ಟರೆ ಎಷ್ಟು ಕೋಟಿ ಮರಗಳು ಒಂದು ವರ್ಷಕ್ಕೆ ಪ್ಲಾಂಟ್ ಮಾಡ್ದಂಗಾಗುತ್ತೆ, ಎಷ್ಟು ಆಮ್ಲಜನಕ ನಾವು ಪ್ರೊಡ್ಯೂಸ್ ಮಾಡಿಕೊಟ್ಟಂಗಾಗುತ್ತೆ ಪರಿಸರಕ್ಕೆ. ರೈತರಂದ್ಮೇಲೆ ನಾವು ಕೊಡ್ತಾನೆ ಇರ್ತೀವಿ, ಇದನ್ನೂ ಕೊಡಬೇಕು ಅವಾಗ. ಅದಕ್ಕೋಸ್ಕರನೇ ಇದೇ ಮರಗಳು ನೋಡೋಣ, ನಾವು ಸ್ವಲ್ಪ ತರೋಣ ಅಂತಲೇ ಹೋಗ್ತಾ ಇದ್ದೀವಿ.
ಇಲ್ಲೊಬ್ಬ ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳ್ದ, ಅವನು ನಂತರನೇ ಒಳ್ಳೆ ಇಂಟ್ರೆಸ್ಟು ಈ ಥರ ನರ್ಸರಿಗಳು ಮತ್ತು ಅಗ್ರಿಕಲ್ಚರ್ ಮಾಡೋದು ಅಂತ. ಒಳ್ಳೆ ತೋಟ ಮಾಡಿದ್ದಾನೆ. ಆ ತೋಟನೂ ಒಂದು ದಿವಸ ವಿಸಿಟ್ ಮಾಡಿಸ್ತೀವಿ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ಅದನ್ನು ಒಂದು ವೀಡಿಯೋ ಮಾಡೋಣ. ಬರ್ತೀನಿ ಅಂತ ಕರ್ಕೊಂಡು ಜೊತೆಗೆ ಹೋಗ್ತೀವಿ. ಯಾಕಂದರೆ ಸೇಮ್ ಮೆಂಟಾಲಿಟಿ ಇರೋರು ಬಂದರೆ ಅವನಿಗೂ ಸ್ವಲ್ಪ ನಾಲೆಡ್ಜ್ ಇರುತ್ತೆ, ನನ್ನಲ್ಲೂ ಇರೋದನ್ನು ಶೇರ್ ಮಾಡ್ಕೊಂಡು ನಮಗೆ ಬೇಕಾದನ್ನು ನಾವು ತಗೋಬೋದು. ಮತ್ತು ಮೂವ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಈ ಯಾವುದೇ ರೀತಿ ಅಗ್ರಿಕಲ್ಚರ್ ಸಂಬಂಧಪಟ್ಟ ವಿಷಯಗಳನ್ನ ಶೇರ್ ಮಾಡ್ಕೊಂಡ್ರೆ ಒಬ್ಬರಿಂದ ಒಬ್ರಿಗೆ ನಾಲೆಡ್ಜ್ ಸಿಗುತ್ತೆ. ಮಗ
Shall we go?
Okay, ಇವನೇ ಹರೀಶ್, ಒಬ್ಬ ರೈತ, ನಮ್ಮ ಅಫಿಷಿಯಲ್ ಕೂಡ, ಗೌರ್ಮೆಂಟ್ ಅಫಿಷಿಯಲ್ಲು. ಅಗ್ರಿಕಲ್ಚರ್ ಮಾಡೋದ್ರ ಮೇಲೆ ತುಂಬ ಆಸೆ ಆಸಕ್ತಿ ಇದೆ. ಹಾಗಾಗಿ ಇವನಿಂದನೂ ತುಂಬ ಇನ್ಫಾರ್ಮೇಷನ್ ಅಂತ ತಗೊಳ್ತಾ ಇರ್ತೀವಿ. ಇಬ್ಬರು ಸೇರ್ಕೊಂಡು ಹೋಗಿ ತಗೊಂಡು ಬರೋಣ ಅಂತ ಒಂದು ನರ್ಸರಿಲಿ ಯಾವ್ದಾದ್ರು ಗಿಡಗಳನ್ನ ಪರ್ಚೇಸ್ ಮಾಡೋಣ ಅಂತ ಹೋಗ್ತಾ ಇದೀವಿ.
ಹಾಂ,
ಹೈವೇ ಪಕ್ಕದಲ್ಲೇ ಇದೆ ನೋಡಿ, ಇದೆ ನರ್ಸರಿಗೆ ಬಂದಿದ್ದು ನಾವು.
ಮಳೆ ಜೋರ ಪರವಾಗಿಲ್ವಾ? ಸರಿ, ಇಲ್ಲ.
ಸ್ನೇಹಿತರೆ, ರೀಚ್ ಆದೋ ನೋಡಿ ಯಾವ್ಯಾವ ರೀತಿಯ ಸಸಿಗಳಿದೆ ಅಂತ. ನಾನು ಬರೀ ಕಾಡು ಜಾತಿ ಅನ್ಕೊಂಡಿದ್ದೆ ನೋಡಿ, ಸೀಬೆ ಇದೆ. ಇದೇನು ಗೊತ್ತಿಲ್ಲ, ಬರ್ತಾರವರು ನಮ್ಮ ಸ್ನೇಹಿತರು, ಅವರೇ ನಮಗೆ ಕರೆದಿದ್ದು, ಇಲ್ಲಿ ಮಾಡಿದ್ವಿ ಬನ್ನಿ ಸಸಿಗಳೆಲ್ಲ ನೀಟಾಗಿದೆ ಅಂತ.
ಇದು ಲಕ್ಷ್ಮಣ್ ಫಲ.
ನೋಡಿ ಇಲ್ಲಿ ಮಹಾಗನಿ ಮಹಾಗನಿ ಇದೆ. ಸಿಲ್ವರ್ ಓಕ್ಗಳಿಗೆ ಬದಲಾಗಿ ವ್ಯಾಪಕವಾಗಿ ಬಳಸಲಾಗುತ್ತಿದೆ ಅಂತ ಹಾಕಿದೀವಿ ಸ್ನೇಹಿತರೆ. ಕೂಳಿ ಕೂಳಿ ಗಿಡನೂ ಹಾಕಿದೀವಿ, ಒಳ್ಳೆ ಕೂಳಿ ಗಿಡಗಳಿದೆ. ಇದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಯಾವುದು ಮಗ ಇದು?
ಹಾಂ
ಅದು ಟೀಕಾ ನೋಡು, ಅದು ಟೀಕು.
ಹಾಂ,
ಇದು
ಇದು ಸೀತಾಫಲ.
ಹಾಂ ಸೀತಾಫಲನಾ?
ಸೀತಾಫಲ.
ಓಕೆ. ಸೀಬೆ ಅಲ್ವಾ ಇದು?
ಹಾಂ, ಇದು ಸೀಬೆ.
ಸೀಬೆ, ಇದು ಬೀಟೆ.
ಸೀಬೆ. ಇದು ನಲ್ಲಿ.
ಯಾವುದು?
ಅದು ನಲ್ಲಿ ಮರ.
ನಲ್ಲಿ ಮರ ಇದೆ, ಬೆಟ್ಟದ ಶ್ರೀಗಂಧನ ಇದು.
ಶ್ರೀಗಂಧ. ಹ್ಞೂ.
ಸ್ನೇಹಿತರೆ ನೋಡಿ, ಕನ್ನಡದ ಶ್ರೀಗಂಧದ ಬೀಡು, ನಾವಿರುವ ನಾಡೇ ಶ್ರೀಗಂಧದ ನಾಡು ಅಂತ ನಮ್ಮ ಅಣ್ಣವ್ರು ಹೇಳಿದ್ದಾರೆ. ಸೇಮ್ ಅದೇ ಥರ ಶ್ರೀಗಂಧದ ಸಸಿಗಳು ಸುಮಾರಿದೆ. ಅವ್ರು ಬರಲಿ ನಮ್ಮ ಸ್ನೇಹಿತರು, ಯಾವ್ದ್ಯಾವ್ದು ಅಂತ ಹೇಳ್ತಾರೆ. ಇದೇ ಅದು ಹೆಬ್ಬೇವ ಅಂತ, ಅದು ಹೆಬ್ಬೇವಿದು. ನಮ್ಮ ಸ್ನೇಹಿತರು ಬಂದರು. ನಮ್ಮ ಸ್ನೇಹಿತರು ನೇಮು ತೀರ್ಥನ್ ಅಂತ.
ನನ್ನ ಹೆಸರು ತೀರ್ಥನ್ ಅಂತ ಹೇಳಿ. ಸೊ ನಾನು ಕಾವೇರಿ ಕೂಗು ತಂಡದಲ್ಲಿ ಒಬ್ಬ ಸ್ವಯಂ ಸೇವಕ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾವೇರಿ ಕೂಗು ಅಂತ ಹೇಳಿದ್ರೆ ನಾವು ಕಾವೇರಿ ನದಿಯನ್ನು ಏನು ಪುನರುಚ್ಚೇತನಗೊಳಿಸೋದಕ್ಕೋಸ್ಕರ ನಾವು ಸಸಿಗಳನ್ನ ನೆಡಬೇಕು ಅಂತ ಹೇಳಿ ನಾವು ಒಂದು ಆಂದೋಲನ ಶುರು ಮಾಡಿದ್ದೀವಿ. ಸೊ ಇದು ಬಂದು ಇವಾಗ ನಮಗೆ ನೋಡಿದ್ರೆ ರೈತರಿಗೆ ಉಪಯೋಗ ಆಗೋ ಥರ ಸಸಿಗಳು, ಇವಾಗ ಟಿಂಬರ್ ಸಸಿಗಳು, ಮಹಾಗನಿ, ತೇಗ, ಹೊನ್ನೆ, ಬೀಟೆ, ಶ್ರೀಗಂಧ, ರಕ್ತಚಂದನ. ಸೊ ಈ ಥರ ಸಸಿಗಳನ್ನ ನಾವು ಕೇವಲ ಮೂರು ರೂಪಾಯಿ ಹಾಗೆ ಕೊಡ್ತಾ ಇದ್ದೀವಿ. ಸೊ ಮೂರು ರೂಪಾಯಿ ಹಾಗೆ ಕೊಡ್ತಾ ಇರೋದಷ್ಟೇ ಅಲ್ದಿರ ನಾವು ನಿಮ್ಮ ಜಮೀನಿಗೆ ಬಂದು ಉಚಿತವಾಗಿ ಒಂದು ಭೇಟಿ ಮಾಡಿ ನಿಮ್ಮ ಮಣ್ಣಿಗೆ ಸೂಕ್ತ ಆಗೋಂಥ ಮರಗಳು ಯಾವ್ಯಾವು. ಸೊ ಇವಾಗ ಉದಾಹರಣೆಗೆ ಅಂತ ಹೇಳಿದ್ರೆ ಇವಾಗ ರಕ್ತಚಂದನ ಆಗಿರ್ಬೋದು, ಇವಾಗ ಕೆಂಪು ಮಣ್ಣಲ್ಲಿ ಮಾತ್ರ ಬರುವಂಥದ್ದು ಬಂದ ಬರುವಂಥ ಮರ. ಸೊ ತುಂಬ ಜನ ರೈತರಿಗೆ ಇದು ಗೊತ್ತಿಲ್ದಿರ ಕಪ್ಪು ಮಣ್ಣಲ್ಲೆಲ್ಲ ಹಾಕ್ಬಿಟ್ಟಿರ್ತಾರೆ. ಸೊ ಈ ಥರ ಒಂದು ಏನೇನು ಸಿಚುಯೇಷನ್ಸ್ ಇದೆ, ಏನೇನು ಪ್ರಶ್ನೆ ಇದಿದೆ, ಸೊ ಇದಕ್ಕೆಲ್ಲ ನಾವು ಬಂದು ಉಚಿತವಾಗಿ ನಿಮ್ಮ ಜಮೀನಿಗೆ ಭೇಟಿ ಕೊಟ್ಟು ಸೊ ಇದೊಂದು ಸಲಹೆನ ಕೊಡ್ತೀವಿ. ನಮ್ಮ
ಮತ್ತು ಮೂರು ರೂಪಾಯಿಗೆ ಏನಕ್ಕೆ ಅಂದರೆ ಕಾವೇರಿ ನದಿ ಕೂಗು ಅಂತ ಹೇಳಿ ಸರ್ ಇದು ಮಾಡಿ ಪಾತ್ರದ ಲ್ಯಾಂಡ್ಗಳಲ್ಲಿ ಮರಗಳನ್ನ ಬೆಳೆಸಬೇಕು ಅಂತ ಹೇಳಿ ಎಲ್ಲ ಥರದ್ದು ಕಾಡು ಜಾತಿ ಮರಗಳು.
ಹಾಂ ಸೊ ಕಾವೇರಿ ನದಿ ಬಂದು ಇವಾಗ ಹೌದು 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 ಸೊ ಇವಾಗ ನಮ್ಮದು ಕಾವೇರಿ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ನಾವು ನಮ್ಮ ಏನೋ ಕೆಲಸಗಳಿದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಹಾಗೆ ಅಂತಲ್ಲ, ನಮ್ಮದು ಇವಾಗ ಮೈಸೂರು, ತುಮಕೂರು, ಹಾಸನ, ಚಿಕ್ಕಮಗಳೂರು, ಮಡಿಕೇರಿ, ತದನಂತರ ನಮಗೆ ಮಂಡ್ಯ, ಸೊ ಈ ಥರ.
ಹ್ಞೂ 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 ಹ್ಞೂ
ಸೊ ಇವಾಗ ಈ ಥರ ಜಿಲ್ಲೆಗಳಲ್ಲಿರೋ ರೈತರಿಗೆ ನಾವು ಉಚಿತವಾಗಿ ಬಂದು ಭೇಟಿ ಕೊಟ್ಟು ಮಣ್ಣಿಗೆ ತಕ್ಕ ಯಾವ ಮರ ಸೂಕ್ತ ಅಂತ ಅಲ್ಲಿ ಹೇಳ್ತೀವಿ. ಸೊ ಇದು ಬಿಟ್ಟು ಬೇರೆ ಬೇರೆ ಜ ಬೇರೆ ಜಿಲ್ಲೆಗಳು ಅಂತ ಹೇಳಿದ್ರೆ ಸೊ ನಾವು ಬಂದು ಭೇಟಿ ಕೊಡ್ತೀವಿ. ಅದಕ್ಕೆ ಸ್ವಲ್ಪ ಏನೋ ನೀವು ಬಂದು ಸಹಕರಿಸ್ಬೇಕಾಗತ್ತೆ, ಎಷ್ಟು ಸಸಿಗಳು ಏನು ಅಂತ.
ಎಷ್ಟು ಸಸಿಗಳನ್ನ ಮಾಡಿದ್ರಿ ಇಲ್ಲಿ?
ಸೊ ಸಸಿಗಳು ಅಂತ ಬಂದಾಗ ನಮಗೆ ಇಲ್ಲಿ ಇವಾಗ ಸದ್ಯಕ್ಕೆ ಒಂದು ಒಂದು ಹತ್ತರಿಂದ ಹದಿನೈದು ಸಾವಿರ ಸಸಿಗಳು ಇರ್ಬೋದು, ಬಟ್ ಅದಕ್ಕಿಂತ ಜಾಸ್ತಿನೂ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮಗೆ ಇಲ್ಲಿ ಸಸಿಗಳು ನೀವೇ ನೋಡ್ಬೋದು, ಎಲ್ಲ ಆರ್ಗ್ಯಾನಿಕ್ ಆಗಿ ಬೆಳೆದಿರೋಂಥ ಸಸಿಗಳು.
ಹಾಂ ಹಾಂ ಫುಲ್ಲು ನಾಟಿ ಥರ ಬೆಳೆಸಿರೋದು ನೀವು?
ನಮ್ಮಲ್ಲಿ ಸೀಬೆ ಇದೆ, ನಾಟಿ, ಎಲ್ಲ ನಾಟಿ ಜಾತಿನೇ, ಯಾವುದು ಖಂಡಿತ ಯಾವುದು ಹೈಬ್ರಿಡ್ ಇಲ್ಲ, ಗ್ರಾಫ್ಟೆಡ್ ಇಲ್ಲ.
ಎಲ್ಲ ನಾಟಿನೇ, ಯಾವುದೇ ಏನು ಫಾರ್ಮು ಫಾರ್ಮ್ ಆಗಲಿ ಅಥವಾ ಟಿಶ್ಯೂ ಥರ ಎಲ್ಲ ಏನು ಮಾಡಿಲ್ಲ, ಹೈಬ್ರಿಡ್.
ಸೊ ಎಲ್ಲ ಬಂದು ನಾಟಿ ಸಸಿಗಳು, ಶ್ರೀಗಂಧ, ಮಹಾಗನಿ.
ಹ್ಞೂ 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 ಅದಕ್ಕೇ ಅದ್ರದ್ದು ಮೂಮೆಂಟ್ಸ್ ಗೊತ್ತಾಗುತ್ತೆ.
ಹಾಂ ಹಾಂ
ನಾವು ಹೈಬ್ರಿಡ್ ಆಗಿದ್ದರೆ ಇದ್ರದ್ದು ಬುಷಿ ಥರ ಮತ್ತು ದ ಕಾಂಡ ಎಲ್ಲ ದಂಟಾಗಿ ಇದಾಗಿ ಬರ್ತಾಯಿತ್ತು.
ಹೌದು ಹೌದು
ಫುಲ್ಲು ನಾಟಿ ಇರೋದ್ರಿಂದನೇ ಇದು ಸ್ವಲ್ಪ ಈ ಥರ ಸಣ್ಣಕ್ಕಾಯಿ ನೀಟಾಗಿ ಗೊತ್ತಾಗುತ್ತೆ ಇದು ನಾಟಿದ್ದು ಅಂತ ಹೇಳಿ.
ಹೌದು
ಮಹಾಗನಿ ಮಾಡಿದ್ದೀರಾ, ಮತ್ತು ಒನ್ನೆ ಮಾಡಿದ್ದೀರಾ, ನಲ್ಲಿ ಇದೆ, ಹಲಸಿದೆ, ಕೂಳಿ ಇದೆ, ಮತ್ತು ಬೀಟೆ ಇದೆ.
ಮಹಾಗನಿ, ಹೊನ್ನೆ. ಹಾಂ ಹಾಂ ಹೌದು,
ಇದೆಲ್ಲ ಹೆಬ್ಬೇವಾ ಇದು?
ಇದೆಲ್ಲ ಹೆಬ್ಬೇವು.
ಓಕೆ. ಇದಿದು ಇದ್ಯಾವುದು?
ಸೊ ಇದು ಇದು ಬಂದು ಮಹಾಗನಿನೇ.
ಮಹಾಗನಿನೇ.
ಹ್ಞೂ
ಓಕೆ. ಅದೆಲ್ಲ ಶ್ರೀಗಂಧ ಅಲ್ಲ?
ಅದೆಲ್ಲ ಶ್ರೀಗಂಧ.
ಹಾಂ ಹಾಂ
ಸೊ ಸೀಬೆ ಇದೆ, ಸೀತಾಫಲ ಇದೆ.
ಹ್ಞೂ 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 ಇದು ಒನ್ನೆ
ಇದು ಹೊನ್ನೆ.
ಒನ್ನೆ ಗಿಡಗಳು ಚೆನ್ನಾಗಿದೆ ನಮ್ಮ ಪ್ಯೂರ್.
ಸೊ ಇದು ನಾವು ರೈತರಿಗೆ ನೋಡೋಕ್ಕೆ ಮರ ಹೇಗೆ ಬರುತ್ತೆ ಅಂತ ನೋಡೋದಕ್ಕೆ ಅಂತೇಳಿ ಒಂದು ಬೋರ್ಡ್ ಸಹ ಮಾಡಿದ್ದೀವಿ.
ಓಕೆ.
ಸೊ ಮರ ಎಷ್ಟು ವರ್ಷಕ್ಕೆ ಕಟಾವಿಗೆ ಬರುತ್ತೆ, ಸೊ ಏನಕ್ಕೆ ಉಪಯೋಗ ಆಗುತ್ತೆ, ಅದ್ರ ವಿಶೇಷತೆ ಏನು, ಸೊ ಆ ಥರ ಬೋರ್ಡ್ಗಳು ಮಾಡಿ ನಮ್ಮ ನರ್ಸರಿಗಳಲ್ಲೂ ಹಾಕಿದ್ದೀವಿ.
ಹಾಂ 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 ಹೌದು, ನೋಡ್ದು.
ಸೊ ತುಂಬ ಜನಕ್ಕೆ ಈ ಮರಗಳೆಲ್ಲ ಹೊಸದು ಅನ್ಸ್ಬೋದು. ಸೊ ಹಾಗಾಗಿ ನಾವು ಇದನ್ನು ಮಾಡಿದ್ದೀವಿ.
ಹಾಂ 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 ಇದು ನಲ್ಲಿ ಅಲ್ವಾ?
ಇದು ನಲ್ಲಿ, ಬೆಟ್ಟದ ನಲ್ಲಿ.
ಬೆಟ್ಟದ ನಲ್ಲಿನಾ? ಹಾಂ ಹ್ಞೂ ನಾವು ಇಲ್ಲಿ ಬಂದು ಆದಮೇಲೆ ತಿಳ್ಕೊಳ್ಳೋದೇನು ಅಂದರೆ, ಎಲ್ಲನೂ ಕಮರ್ಷಿಯಲ್ ಆಗಾಗಲಿ ಅಥವಾ ಯಾವುದೋ ಒಂದು ದುಡ್ಡಿನ ಪರ್ಪಸ್ಸಿಗೋಸ್ಕರನೇ ಮರನ ಬೆಳಿಬೇಕಾಗಿಲ್ಲ. ನೋಡಿ, ಈಗ ಸದ್ಗುರು ಅವರು ಎಂಥ ಒಳ್ಳೆ ಕಾರ್ಯನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಜನಗಳಿಗೆ ಬೆನಿಫಿಟ್ ಆಗಲಿ, ನಮ್ಮ ಕಾವೇರಿ ನದಿ ಪಾತ್ರದ ಜನಗಳು ಮತ್ತು ಕಾವೇರಿ ನದಿನ ಉಳಿಸ್ಬೇಕು ಮತ್ತು ಪ್ರಕೃತಿನ ಉಳಿಸ್ಬೇಕು ಅಂತ ಹೇಳಿ ಈ ಕಾನ್ಸೆಪ್ಟ್ನ ಇದು ಮಾಡಿದ್ದಾರೆ. ಇವರೆಲ್ಲ ಸ್ವಯಂ ಆಗಿ ಸ್ವಯಂ ಸೇವಕರಾಗಿ ಇದನ್ನು ಇವ್ರು ಕೆಲಸ ಮಾಡ್ತಾ ಇರೋದು. ಇಷ್ಟು ಗಿಡಗಳಲ್ಲಿ ನಾವು ರೈತ ಆಗಿದ್ದು ಇದ್ದು ನಾನು ಒಂದು ಸುಮಾರು ಕೆಲವೊಂದೊಂದು ಗಿಡಗಳನ್ನ ತಗೊಂಡೋಗಿ ಒಂದು ಐವತ್ತು ಗಿಡನಾದರೂ ನನ್ನ ತೋಟದಲ್ಲಿ ಹಾಕೋಣ ಅಂತ ಹೇಳಿ, ಅದೇ ಥರ ಪ್ರತಿಯೊಬ್ಬರು ರೈತರು ತಮಗೆ ಬೇಕಾದದ್ದನ್ನು ಬರೀ ಮೂರು ರೂಪಾಯಿ, ಏನು ಜಾಸ್ತಿ ಇಲ್ಲ, ಮೂರು ರೂಪಾಯಲ್ಲಿ ಎಲ್ಲೋಗಿ ಏನು ಒಂದು ಏನು ಬರಲ್ಲ ಬಿಡಿ ಹೊರಗಡೆ ಹೋದರೆ, ಅಂಥದ್ರಲ್ಲಿ ಬರೀ ಮೂರು ರೂಪಾಯಿಗೆ ಇವರು ಗಿಡಗಳನ್ನ ಬೆಳೆಸಿ ಕೊಡ್ತಾ ಇದ್ದಾರೆ ಈ ಲೆವೆಲಿಗೆ. ಆದರೆ ಪಕ್ಕ ನಾಟಿ, ಪ್ಯೂರ್ ನಾಟಿ, ಹಳೆ ತಳಿಗಳನ್ನ ಉಳಿಸ್ಬೇಕು ಅಂತ ಹೇಳಿ ಇದಕ್ಕೆ ಯಾವುದೇ ರೀತಿ ಸ್ಪ್ರೇ ಆಗಲಿ, ಗೊಬ್ಬರ ಆಗಲಿ ಅಥವಾ ಫರ್ಟಿಲೈಸ್ ಆಗಲಿ, ಹೈಟೆಕ್ ಆಗಲಿ ಏನೂ ಮಾಡಿಲ್ಲ. ಫುಲ್ ಬಿಸಿಲಲ್ಲೇ ಇಟ್ಟಿದ್ದಾರೆ ನೋಡಿ, ಫುಲ್ ಓಪನ್ ಸ್ಪೇಸಲ್ಲೇ ಇಟ್ಟಿದ್ದಾರೆ. ಯಾವ ಥರ ಬರುತ್ತೆ ಆ ಥರ ಬರಲಿ ಅಂತ ಹೇಳಿ. ನಿಮಗೆ ವೇಸ್ಟ್ ಜಾಗಗಳು ಎಲ್ಲಿರುತ್ತೆ, ಬೇಡವಾದಂಥ ಜಾಗಗಳು, ಮತ್ತು ಒಳ್ಳೆ ಮಣ್ಣು, ಕೆಬ್ಬೆ ಮಣ್ಣಿರ್ಬೋದು, ಮತ್ತು ಸ್ವಲ್ಪ ನಿಮ್ಮ ಕಪ್ಪು ಮಣ್ಣಿರುತ್ತೆ, ಇಂಥದಕ್ಕೆ ಬೇಕು ಬೇಕಾದಂಥ ಗಿಡಗಳನ್ನ ತಗೊಂಡೋಗಿ ಹಾಕಿದ್ರೆ ಪ್ರಕೃತಿಗೆ ನಾವು ಒಂದು ಕೊಡುಗೆ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ನಾನು ಇವತ್ತು ಸ್ವಲ್ಪ ನಲ್ಲಿ ಗಿಡಗಳು ಮತ್ತು ಒನ್ನೆ ಮತ್ತು ಕೂಳಿನ ತಗೊಂಡು ಹೋಗ್ತಾ ಇದ್ದೀನಿ. ಒಂದು ಹಲಸಿನ ಗಿಡನ ತಗೊಂಡು.